ನಮ್ಮ ರಾಜ್ಯದ ಒಂದು ಕಾಲದಲ್ಲಿ ಅತ್ಯಂತ ಪ್ರತಿಷ್ಠವಾದಂತಹ ಒಂದು ಉದ್ಯಮ ಸಾವಿರಾರು ಜನ ಉದ್ಯೋಗವನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಸಾವಿರಾರು ಜನಜ್ಞಾನ ನೆಮ್ಮದಿಯಿಂದ ಬದುಕ್ತಾ ಇದ್ದಂಥ ಒಂದು ಉದ್ಯಮವನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಿದ್ದಾರೆ ನನ್ನ ದಿನ ಸುಮಾರು ಮೂರುವರೆ ಗಂಟೆಗಳ ಕಾಲ ನಿರಂತರವಾಗಿ ಚರ್ಚೆ ಮಾಡಿದ್ದೇನೆ ಆ ಎಚ್ ಎಂ ಟಿಯ ಹಲವಾರು ಪಿ ಎಸ್ ಯು ಸಂಸ್ಥೆಗಳ ಅವರ ಒಂದು ಸಂಸ್ಥೆಗಳಿವೆ ಹರಿಯಾಣದಲ್ಲಿರ್ಬೋದು ಹೈದರಾಬಾದ್ನಲ್ಲಿರ್ಬೋದು ಬೆಂಗಳೂರದಿರ್ಬೋದು ಎಲ್ಲದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಪಡೆದಿದ್ದೇನೆ ಅವರಿಗೆ ಒಂದು ತಿಂಗಳು ಸಮಯ ಕೊಟ್ಟಿದೆ ಕೆಲವು ಏನೇನು ಮಾಡ್ಲಿಕ್ಕೆ ಸಾಧ್ಯ ಸಂಬಳ ಕೊಡ್ಲಿಕ್ಕೂ ಸುತ್ತ ಇಲ್ಲ ಇದಕ್ಕೆ ನರೇಂದ್ರ ಮೋದಿ ಅವರು ಕಾರಣ ಅಲ್ಲ ನಾನು ಕಾರಣ ಇಲ್ಲ ಇದು ಈ ಸಂಸ್ಥೆಯನ್ನ ಹಾಳು ಮಾಡಿರ್ತಕ್ಕಂಥದ್ದು ಹಲವಾರು ವರ್ಷಗಳ ಹಿಂದೆನೆ ಹಾಳು ಮಾಡಿಟ್ಟಿದ್ದಾರೆ ಒಂದು ಕಾಲದಲ್ಲಿ ಪ್ರತಿನಿತ್ಯ ಬೆಂಗಳೂರು ನಗರದಲ್ಲಿ ಐ ಟಿ ಐ ಇರ್ಬೋದು ಎಚ್ ಎಫ್ ಟಿ ಇರ್ಬೋದು ಎಚ್ ಎಲ್ ಇರ್ಬೋದು ಎನ್ ಡಿ ಎಫ್ ಇರ್ಬೋದು ಈ ಒಂದು ಉದ್ಯಮಗಳಿಗೆ ನೂರಾರು ಬಸ್ಗಳ ಮುಖಾಂತರ ಆ ಒಂದು ಸಂಸ್ಥೆಯಲ್ಲಿ ಪ್ರಯಾಣಿಕೇನು ಏರ್ಪಾಡು ಮಾಡಿದ್ರು ನೌಕರರಿಗೆ ಇವತ್ತು ಅಂಥ ದಿನಗಳಿಲ್ಲ ಇವತ್ತು ಸಂಪೂರ್ಣ ನಾಶ ಮಾಡಿದ್ದಾರೆ ಅದರಿಂದ ನಾನು ನೆನ್ನೆ ದಿನ ಸಂಪೂರ್ಣವಾಗಿ ಮಾಹಿತಿನ ಪಡಲಿಕ್ಕೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹಲವಾರು ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವರ ಪ್ರಮುಖರ ಸಭೆಯನ್ನು ಮಾಡಿದ್ದೇನೆ ಮಾಹಿತಿಗಳು ಕೊಟ್ಟಿದ್ದಾರೆ ಇವತ್ತು ಸಹ ದೊಡ್ಡ ಮಟ್ಟದ ನಷ್ಟಲ್ಲಿದೆ ನಮಗೆ ಇಲ್ಲಿ ರಾಜ್ಯದಲ್ಲಿ ಈ ಸರ್ಕಾರದಿಂದ ನಾನು ಏನು ಸಹಕಾರ ಪಡಲಿಕ್ಕೆ ಸಾಧ್ಯ ಇಲ್ಲ ಅವ್ರು ನಡ್ಕೊತಿರ್ತಕ್ಕಂಥ ರೀತಿ ನೋಡಿದಾಗ ಈ ಸರ್ಕಾರಕ್ಕೆ ಜನತೆಯ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡೋದಾಗಿ ಹಲವಾರು ಉದ್ಯಮಗಳು ಮಹಾರಾಜರ ಕಾಲದಲ್ಲಿ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಸಂಸ್ಥೆಗಳಿಂದ ಪ್ರಾರಂಭ ಮಾಡಿದ ಉದ್ಯಮಗಳನ್ನ ಅದೆಲ್ಲವನ್ನ ನಾಶ ಮಾಡಲಿಕ್ಕೆ ಕಾಣ್ತಾರೆ ಯಾರಿದ್ದಾರೆ ಅಂತಕ್ಕಂಥದ್ದು ಚಿಂತನೆ ಮಾಡಬೇಕಷ್ಟೇ ಅಲ್ಲ ಇವತ್ತು ಉದಾಹರಣೆಗೆ ಎಚ್ ಎಂ ಟಿ ಸುಮಾರು ಐನೂರು ಎಕರೆ ಭೂಮಿ ಎಚ್ ಎಂ ಟಿಗೆ ಮಹಾರಾಜರ ಕಾಲದಲ್ಲಿ ಅದು ಪೀಣ್ಯ ಪ್ಲಾಂಟೇಶನ್ ಅಂತಕ್ಕಂಥ ಅರಣ್ಯ ಭೂಮಿ ಅದನ್ನ ಒಂದು ಉದ್ಯಮಕ್ಕೆ ಅನುಕೂಲ ಆಗಲಿ ಅಂತೇಳಿ ಭೂಮಿ ಕೊಟ್ಟಂತದೇನಿದೆ ಅಂತ ಒಂದು ಭೂಮಿಯನ್ನ ಸುಮಾರು ನೂರ ಹದಿನೈದು ಎಕರೆ ಭೂಮಿಯನ್ನ ಎರಡು ಸಾವಿರದ ಎರಡು ಸಾವಿರದ ಅಂತರದಲ್ಲಿ ಆ ಸಂದರ್ಭದಲ್ಲಿ ಅವಧಿಗಳಲ್ಲಿ ನೂರ ಹದಿನೈದು ಎಕರೆ ಭೂಮಿ ಖಾಸಗಿಯವರಿಗೆ ಬೇಕಾದಂಥ ರೀತಿಯಲ್ಲಿ ಮಾರಾಟ ಮಾಡ್ಕೊಂಡಿದ್ದಾರೆ ಇಲ್ಲಿ ಈ ಸಂಸ್ಥೆಗಳಿಂದ ಈ ಒಂದು ಉದ್ಯಮಗಳೇನಿದ್ದಾವೆ ಸಾರ್ವಜನಿಕ ಉದ್ಯಮಗಳು ಈ ಆಸ್ತಿಗಳನ್ನು ಮಾರಾಟ ಮಾಡೋದು ಇವತ್ತು ಹಲವಾರು ಜನ ಅವರವರ ಮಾರ್ಕೆಟ್ ತುಂಬಿಸ್ಕೊಳ್ಳೋದು ನಡೆದೋಗಿದೆ ಇದು ಬಹಳ ಕಠಿಣವಾದಂತ ಸಮಸ್ಯೆಗಳಿದೆ ನಾನು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿರೋದು ಪಿ ಎಸ್ ಯು ಯೂನಿಟ್ಗಳನ್ನು ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಮಾಡಿಲ್ಲ ನನ್ನ ಸಾಧ್ಯವಾದ ಮಟ್ಟಿಗೆ ಈ ಒಂದು ಸಮಸ್ಯೆಗಳನ್ನು ಉಳಿಸಬೇಕು ಅಂತಕ್ಕಂಥದ್ದು ನನ್ನ ನಿಲುಬಿಟ್ಟುಕೊಂಡಿದ್ದೇನೆ